ಸ್ನೇಹಿತರೆ, ಎಲ್ಲರಿಗೂ welcome back to my another vlog. So ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ನನ್ನ ಒಂದು FZV4. So ಏನಿದೆ ಇದ್ರದ್ದು ಒಂದು ಕಂಪ್ಲೀಟ್ ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಸೊ ಈ ಗಾಡಿ ಬಂದು ಆಲ್ಮೋಸ್ಟ್ 2 ವರ್ಷ ಕಂಪ್ಲೀಟ್ ಆಗಿದೆ, ಆಲ್ಮೋಸ್ಟ್ 2 ವರ್ಷ ಕಂಪ್ಲೀಟ್ ಆಗಿದೆ. ಸೊ ನನ್ನ ಒಂದು V3 ಏನಿದೆ, ನೀವು ನನ್ನ ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರಿ V3. So ಆ ಗಾಡಿ ತೊಗೊಂಡು ಕರೆಕ್ಟಾಗಿ ಒಂದು ತಿಂಗಳಿಗೆ ತೊಗೊಂಡಿದ್ದು. ಸೊ ಈ ಗಾಡಿ ಬಂದು ನನ್ನ ಫ್ರೆಂಡ್ದು. ಸೊ ಇಬ್ಬರು ಫಸ್ಟು ನಾನು ತೊಗೊಂಡೆ, ಸೊ ಅದಾದಮೇಲೆ ಅವ್ರು ತೊಗೊಂಡ್ರು. ಸೊ 2 ವರ್ಷ ಕಂಪ್ಲೀಟ್ ಆಗಿದೆ. ಸೊ ರೀಸೆಂಟ್ಲಿ ನನ್ನ ಒಂದು ವೀಡಿಯೋದಲ್ಲಿ ಸಿಕ್ಕಾಪಟ್ಟೆ ಏನು ಕಮೆಂಟ್ಸ್ಗಳು ಮಾಡಿದ್ರಿ, ಸೊ ಯಾವುದು V4ರಲ್ಲಿ ಬೇಸಿಕ್ ಹೋಗೋದು ಒಳ್ಳೇದಾ ಅಥವಾ ಹೈಬ್ರಿಡ್ಗೆ ಹೋಗೋದು ಒಳ್ಳೇದಾ ಅಂತ. ಸೊ ಈ ವರ್ಷ ಈ ಗಾಡಿ ಬಂದು 2 ವರ್ಷ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇದ್ರ ಬಗ್ಗೆ ಒಂದು ರಿವ್ಯೂ ಮಾಡೋಣ ಅಂತ ಇವತ್ತು. ಸೊ ಎಲ್ಲರಿಗೂ ಮತ್ತೊಮ್ಮೆ welcome back. So ಬನ್ನಿ, ಈಗ ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಈ ಗಾಡಿ ಬಗ್ಗೆ ಸ್ವಲ್ಪ ಲೈಟಾಗಿ ಡೀಟೇಲಾಗಿ ಮಾತಾಡ್ಸ್ಕೊಂಬರೋಣ. ಫಸ್ಟಾಗಿ ಮಾತಾಡಬೇಕು ಅಂತಂದರೆ ಗಾಡಿದು overall look design. So look design ಅಂತೂ ನನಗಂತೂ ಕ್ರೇಜಿಯಾಗಿ ಇಷ್ಟ ಆಯಿತು. ಯಾಕೆ ಅಂತಂದರೆ 150 ಕ್ಯಾಟಗರಿಯಲ್ಲಿ ನಾನು ನೋಡ್ದಂಗೆ one of the compact and ಒಂದು ಗುಡ್ ಲುಕಿಂಗ್ ಬೈಕ್ ಅಂತ ಹೇಳ್ಬೋದು ಈ FZ ಏನು S version 4. So ಇದರ ಕಂಪ್ಲೀಟ್ ಡಿಸೈನ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಟ್ಯಾಂಕ್ ಆಗಿರ್ಬೋದು. ಸೊ ನಿಮಗೆ ಕುತ್ಕೊಂಡಾಗ ನಿಮಗೊಂದು ಬಲ್ಕಿ ಒಂದು ಲುಕ್ ಕೊಡುತ್ತೆ. ಸೊ ಕುತ್ಕೊಂಡಾಗ ನಿಮಗೊಂದು ಬಲ್ಕಿ ಲುಕ್ ಕೊಡುತ್ತೆ, ಮತ್ತು ಇನ್ನೊಂದು ಸ್ಟೈಲಿಶ್ ಆಗು ಸಹ ಇದೆ. ಸೊ ಇದು ಕಂಪ್ಲೀಟ್ ಏನಿದೆ ಲುಕ್ಕು ನನಗಂತೂ ಓವರಾಲ್ ತುಂಬ ಇಷ್ಟ ಆಯಿತು. ಸೊ ಕಂಪೇರ್ ಟು ಬೇರೆ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಬೈಕ್ ಸ್ವಲ್ಪ ಶಾರ್ಟ್ ಅನಿಸುತ್ತೆ ಮತ್ತು ಲುಕ್ಸ್ ತುಂಬ ಕ್ಯೂಟಾಗಿ ಕಾಣುತ್ತೆ. ಸೊ ಹಂಗಾಗಿ ಒಂಥರ ಪೆಪ್ಪಿ ಪೆಪ್ಪಿಯಾಗಿ ಸಿಟೀಲಿ ಓಡಿಸೋದಂಗೆ ಒಂದು ನನಗಂತೂ 100% ಸಖತ್ ಖುಷಿ ಆಗುತ್ತೆ ಈ ಗಾಡಿ ಓಡಿಸೋದಕ್ಕೆ. ಸೊ ಈ ಗಾಡಿ ಇಂಜಿನ್ ಬಗ್ಗೆ ಮಾತಾಡಬೇಕಂತಂದರೆ, ಸೊ ಈ ಗಾಡಿನಲ್ಲಿ ನಿಮಗೆ 4 stroke SOHC 2 valve engines ಬರುತ್ತೆ. ಸೊ ಇಂಜಿನ್ ಕೆಪಾಸಿಟಿ ಬಂದು 149 cc. So maximum power ಬಂದು ಏನು 12.4 PS at 7250 RPM ಅಲ್ಲಿ, ಮತ್ತು ಮ್ಯಾಕ್ಸಿಮಮ್ ಟಾರ್ಕ್ ಬಂದು 13.3 Newton meter at 5500 RPMನಲ್ಲಿ. So fuel injection ಇರೋದ್ರಿಂದ ಸೊ ಹಂಗಾಗಿ ನಿಮಗೊಂದು ಒಳ್ಳೆ ಫ್ಯೂಲ್ ಎಫಿಷಿಯನ್ಸಿ ಸಿಗುತ್ತೆ. ಸೊ ಮತ್ತು ಇನ್ನೊಂದು ಇದರಲ್ಲಿ ಎಲೆಕ್ಟ್ರಿಕ್ ಸ್ಟಾರ್ಟಿಂಗ್ ಇದೆ. ಸೊ ಅದು ಯೂಶ್ವಲಿ ಎಲ್ಲದರಲ್ಲೂ ಬಂದೇ ಬರುತ್ತೆ. ಮತ್ತು ಮೇನ್ ಏನಂದರೆ ಈ ಗಾಡಿನಲ್ಲಿ ನಿಮಗೆ ಕಿಕ್ಕರ್ ಬರೋಲ್ಲ. ಸೊ ಹಂಗಾಗಿ ನಿಮಗೆ ಏನಾದರೂ ಇನ್ ಕೇಸ್ ಬ್ಯಾಟ್ರಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದರೆ ನಿಮಗೆ ದಯವಿಟ್ಟು ಕಿಕ್ಕರ್ ಇರೋಲ್ಲ ಈ ಗಾಡಿನಲ್ಲಿ. ಸೊ ಆ ಥರ ಏನೂ ಇಶ್ಯೂಸ್ ಬಂದಿಲ್ಲ ಇಲ್ಲಿವರೆಗೂ. ಸೊ ಇವು ಆಲ್ಮೋಸ್ಟ್ ತೊಗೊಂಡು 2 ವರ್ಷ ಆಗಿದೆ, ಇವತ್ತವರೆಗೂ ಯಾವುದೇ ರೀತಿಯ ಏನು ಸ್ಟಾರ್ಟ್ ಆಗದೆ ಇರೋದು ಆ ಥರದ್ದು ಯಾವುದೇ ಇಶ್ಯೂಸ್ ಬಂದಿಲ್ಲ ಇಲ್ಲಿವರೆಗೂ. ಸೊ ನನ್ನ ಪ್ರಕಾರ ಹೇಳ್ಬೇಕಂದ್ರೆ one of the decent engine.
ಒಂದು ಸಿಟಿ ಕಮ್ಯೂಟ್ಗೆ ಮತ್ತು ಒಂದು ಒಳ್ಳೆ ಮೈಲೇಜ್ ಪರ್ಫಾರ್ಮೆನ್ಸ್ಗೆ ಮತ್ತು ಡೈಲಿ ಕಮ್ಯೂಟ್ಗೆ, ಸೊ ಈ ಥರದಕ್ಕೆಲ್ಲ one of the best engine ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ನಿಮಗೆ ಫ್ರಂಟಲ್ಲಿ 220 282, sorry, 282 mm front disc ಬೈಬ್ರೆದು ಸಿಗುತ್ತೆ. ಮತ್ತು ಹಿಂದ್ಗಡೆ ನಿಮಗೆ 220 ನಿಮಗೆ ಏನು ಡಿಸ್ಪ್ಲೇ ಸಿಗುತ್ತೆ. ಸೊ ಆ್ಯಕ್ಚುಲಿ ಬಂದು ಇದು ಸಿಂಗಲ್ ಚಾನಲ್ ABS. So ಫ್ರಂಟಲ್ಲಿ ಮಾತ್ರ ನಿಮಗೆ ABS ಇರುತ್ತೆ ಮತ್ತು ಇನ್ನೊಂದು ಬ್ಯಾಕಲ್ಲಿ ರೇರಲ್ಲಿ ನಿಮಗೆ ABS ಇರೋದಿಲ್ಲ. ಸೊ ಓವರಾಲ್ ಈ ಗಾಡಿ ಒಂದು ಏನು ಪರ್ಫಾರ್ಮೆನ್ಸ್ ಏನಿದೆ, ಸೊ ಒಂದು ಡೀಸೆಂಟ್ ಪರ್ಫಾರ್ಮೆನ್ಸ್ ಆಗಿರುತ್ತೆ ಈ ಗಾಡಿ ಬಂದು. ಸೊ ಯಾವುದೇ ರೀತಿಯ ನಿಮಗೆ ಏನು ಸಿಟಿ ರೈಡ್ಗಾಗಿರ್ಬೋದು ಅಥವಾ ಶಾರ್ಟ್ ರೈಡ್ಗಾಗಿರ್ಬೋದು, ನಿಮಗಂತೂ ಯಾವುದೇ ರೀತಿ ತೊಂದರೆ ಅಂತೂ ಕೊಡಲ್ಲ ಗಾಡಿ. Because ಏನಂತಂದರೆ ನಿಮಗೆ ಆ ಇಂಜಿನ್ ಎಫಿಷಿಯನ್ಸಿ ಏನಿದೆ ನಿಮಗೆ, ಸೊ ಒಂಥರ ಫೈನ್ ಟ್ಯೂನ್ಡ್ ಆಗಿದೆ. ಫಾರ್ ಎಕ್ಸಾಂಪಲ್, ನಿಮ್ಮ V3ಗೂ V4ಗೂ ಕಂಪೇರ್ ಮಾಡಿದ್ರೆ ಇಂಜಿನ್ ಪರ್ಫಾರ್ಮೆನ್ಸ್ ಸ್ವಲ್ಪ ಫೈನ್ ಟ್ಯೂನ್ ಮಾಡಿದ್ದಾರೆ. ಸೊ ನಿಮಗೆ ಥ್ರಾಟ್ಲಿಂಗಲ್ಲಿ ಮತ್ತು ಗೇರ್ ಶಿಫ್ಟಿಂಗಲ್ಲಿ ತುಂಬ ಸ್ಮೂತಾಗಿ ಗೇರ್ ಶಿಫ್ಟ್ ಆಗುತ್ತೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನೀವು ಸಿಟಿನಲ್ಲಿ ಆಲ್ಮೋಸ್ಟ್ ನಾವು ಗಾಡಿ ಓಡಿಸ್ಬೇಕಂದ್ರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಎಷ್ಟು ಸತಿ ಗೇರ್ ಡೌನ್ ಮಾಡಬೇಕು, ಅಪ್ ಮಾಡ್ತಾ ಇರಬೇಕು, first second third, first second third ಈ ಥರ. ಯಾಕಂದರೆ ಬೆಂಗಳೂರು ಟ್ರಾಫಿಕಲ್ಲಿ ನೀವು ಸೊ ಕಂಟಿನ್ಯೂಸ್ ಆಗಿ ನೀವು <laughs> ಒಂದೇ ಗೇರಲ್ಲಂತೂ ಓಡಿಸೋದಕ್ಕಾಗಲ್ಲ. ಸೊ ಅದೇ ರೀತಿಯಿಂದ ಗೇರ್ ಶಿಫ್ಟಿಂಗ್ ಬಂದು ಸಖತ್ತು ಸ್ಮೂತ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ನಿಮ್ಮದು ಪ್ರೀವಿಯಸ್ V3 ವರ್ಷನಲ್ಲಿ ಗೇರ್ ಶಿಫ್ಟಿಂಗ್ ಸ್ವಲ್ಪ ಲೈಟಾಗಿ ಹಾರ್ಡ್ ಇತ್ತು. ಬಟ್ ಈ ಗಾಡಿನಲ್ಲಿ ಸಖತ್ ಸ್ಮೂತಾಗಿ ಹಾರ್ಡ್ ಏನು ಗೇರ್ ಶಿಫ್ಟಿಂಗ್ ಎಲ್ಲ ಆಗುತ್ತೆ. ಮತ್ತು ಇನ್ನೊಂದು ಈ ಗಾಡಿದು ಫ್ರಂಟು ಹೆಡ್ಲೈಟ್ ಬಗ್ಗೆ ಮಾತಾಡಬೇಕು ಅಂತಂದರೆ ನೀವು ನೋಡ್ತಿರ್ಬೋದು. ಸೊ ಎರಡು DRL ಇದೆ. ಸೊ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ಎರಡು DRL ಇದೆ. ಮತ್ತು ಫ್ರಂಟು ಕಂಪ್ಲೀಟ್ LED headlight ಇದೆ. ಸೊ ಏನಂದರೆ ಇದು ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಹೆಡ್ಲೈಟ್ ಆನ್ ಆಗುತ್ತೆ. ಸೊ ನಾರ್ಮಲ್ V3ಗಳಲ್ಲಿ ನೀವು ನೋಡಿರ್ಬೋದು. ಸೊ ನೀವು ಗಾಡಿ ಆನ್ ಮಾಡಿದ ತಕ್ಷಣ ಕಂಪ್ಲೀಟಾಗಿ ಇನ್ನೊಂದು LED setup ಸಹ ಆನ್ ಆಗುತ್ತೆ. ಬನ್ನಿ, ನಿಮಗೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ಗಾಡಿ ಸ್ಟಾರ್ಟ್ ಮಾಡಿದಾಗ ನಿಮಗೆ LED on ಆಗುತ್ತೆ. ಸೊ ಇದೊಂದು ಬೆಸ್ಟ್ ಬೆನಿಫಿಟ್ ಅಂತ ಹೇಳ್ಬೋದು, ಏನು V3ಗೂ ಏನು V4 compare ಮಾಡಿದಾಗ. ಸೊ V3ನಲ್ಲಿ ನಿಮಗೆ ಗಾಡಿ ಏನು ಕೀ ಆನ್ ಮಾಡಿದ ತಕ್ಷಣ ನಿಮಗೆ ಲೈಟ್ ಆನ್ ಆಗುತ್ತೆ. ಬಟ್ ಇದರಲ್ಲಿ ಇಂಜಿನ್ ಸ್ಟಾರ್ಟ್ ಆದಾಗ ಮಾತ್ರ ನಿಮಗೆ ಏನಿದೆ LED light on ಆಗುತ್ತೆ. ಬಟ್ ಏನಂತಂದರೆ ಆ ಲೈಟಿಂಗಲ್ಲಿ ಓವರಾಲ್ ಅಷ್ಟು ಎಫೆಕ್ಟ್ ಅಂತ ಹೇಳೋದಕ್ಕೆ ಆಗಲ್ಲ, because complete LED setup ಆಗಿದೆ ಇದು. ಸೊ LED light ಆಗಿರೋದ್ರಿಂದ ನಿಮಗೆ ಒಂದು ಡೀಸೆಂಟ್, ಅಂದರೆ ನಿಮಗೆ ಅಷ್ಟೊಂದು ಓವರ್ ಆಗು ಇಲ್ಲದೆ ಅಥವಾ ಒಂದು ಏನು ಕಾಣಿಸೋದೇ ಇಲ್ಲ ಗುರು, ಏನು ಚೇಂಜ್ ಅಷ್ಟು ಅಜೀಬು ಅನ್ನೋ ಥರನೂ ಏನಿಲ್ಲ. ಒಂದು ಡೀಸೆಂಟ್ ಪರ್ಫಾರ್ಮೆನ್ಸ್ ಏನು LED ನಿಮಗೆ ಸಿಗೋದ್ರಿಂದ ಸೊ ನಿಮಗೆ ನೈಟಲ್ಲಿ ಓಡಿಸ್ಬೇಕಾದ್ರೆ ಏನಂತ ಏನು ತೊಂದರೆ ಏನಾಗೋದಿಲ್ಲ, ಖಂಡಿತವಾಗ್ಲೂ ಆರಾಮ್ಸೆ ನೀವು ಓಡಿಸಾಡ್ಬೋದು. ಬಟ್ ಏನಂದರೆ ನೀವು ಸ್ವಲ್ಪ ಲಾಂಗ್ ರೈಡು ಅಥವಾ ತುಂಬ ಔಟ್ಸ್ಕರ್ಟ್ ಅಂದರೆ ತುಂಬ ಟೂರಿಂಗು ಅದಕ್ಕೆ ಇದಕ್ಕೆಲ್ಲ ಮಾಡ್ತೀನಿ ಅಂತಂದರೆ ಸೊ ಸ್ವಲ್ಪ ನಿಮಗೆ ಏನು ಲೈಟ್ ಪವರ್ಫುಲ್ LED ಬಲ್ಬ್ಗಳು ಸಿಗ್ತವೆ. ಸೊ ಅದನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದ್ರಿಂದ I think ಆ ಒಂದು ಇಶ್ಯೂ ಸಾಲ್ಟ್ ಔಟ್ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ನಿಮಗೆ ಫ್ರಂಟ್ ಬಂದು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಸೊ ಈ ಸಸ್ಪೆನ್ಷನ್ ಬಂದು ನಿಮಗೆ ನಾರ್ಮಲ್ ಏನು ಬೇಸಿಕ್ ಸಸ್ಪೆನ್ಷನ್ ಅಂತಲೇ ಅನ್ಬೋದು. ಬಟ್ ಕಂಪೇರ್ ಮಾಡಿದ್ರೆ ನಿಮಗೆ ಬೇರೆ ಸಸ್ಪೆನ್ಷನ್ಗಳಿಗೆ ಸೊ ಇದ್ರ ಡಯಾಮೀಟರ್ ಇದೆ ಸ್ವಲ್ಪ ಸೈಜ್ ಜಾಸ್ತಿ ಕೊಟ್ಟಿದ್ದಾನೆ. ಸೊ ನೀವು ಮಾಮೂಲಿ ಬೇರೆ ಬೇರೆ ಸ್ಪ್ಲೆಂಡರು ಅಥವಾ ಬೇರೆ ಅಪಾಚಿ, ಸೊ ಅಪಾಚಿನಲ್ಲಿ ಈಗ ನಿಮಗೆ ಅಪ್ಸ್ ಆ್ಯಂಡ್ ಡೌನ್ ಏನು ಸಸ್ಪೆನ್ಷನ್ ಕೊಟ್ಟಿದ್ದಾನೆ ಫ್ರಂಟು. ಬಟ್ ಪ್ರೀವಿಯಸ್ಲಿ ಬರ್ತಾ ಇದ್ದೇನಿತ್ತು ಸ್ವಲ್ಪ ಸೈಜು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿ ಸ್ವಲ್ಪ ದಪ್ಪ ಕೊಟ್ಟಿದ್ದಾನೆ. ಸೊ ಅಂದರೆ ನೋಡಲಿಕ್ಕೆ ಸ್ವಲ್ಪ ಲುಕ್ಕಾಗಿ ಒಂಥರ ಅಪ್ಸ್ ಆ್ಯಂಡ್ ಡೌನ್ ಥರನೇ ಕಾಣುತ್ತೆ. ಬಟ್ ಏನಂದರೆ ನಿಮಗೆ ಇದು ಆ ಥರ ಸಸ್ಪೆನ್ಷನ್ ಅಲ್ಲ. ಸೊ ಹಂಗಾಗಿ ನಿಮಗೆ ಒಂದು ಸಿಟಿಗೆ ಏನು ಸಸ್ಪೆನ್ಷನ್ ಏನು ಬೇಕಿತ್ತು ಅದಕ್ಕೆ ಕಂಫರ್ಟಬಲ್ ಆಗಿ ಕಪ್ತಾನೆ. ಸೊ ಮತ್ತು ರೇರಲ್ಲಿ ಬಂದು ನಿಮಗೆ ಮೋನೋ ಶಾಫ್ಟ್ ಕೊಟ್ಟಿದ್ದಾನೆ. ಸೊ ನಿಮ್ಗೆ ಸಸ್ಪೆನ್ಷನ್ ಇದೆ. ಸೊ ನಿಮಗೆ ರೇರ್ ಬಂದು ನಿಮಗೆ ಮಡ್ಗಾರ್ಡ್ ಬಂದು ನಿಮಗೆ ಅಂಥ ಎಫೆಕ್ಟಿವ್ ಆಗಿ ನಿಮಗೆ ಹಿಂದ್ಗಡೆ ಪಿಲಿಯನ್ ಏನು ಕುಂತಿರ್ತಾರೆ, ಸೊ ಅವ್ರಿಗೆ ಅಷ್ಟು ಏನು ನೀರು ಸಿಡಿಯೋದೇ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ಮ್ಯಾಕ್ಸಿಮಮ್ ಒಂದು 80% 90% ಕಂಟ್ರೋಲ್ ಮಾಡುತ್ತೆ. ಸೊ ಮಡ್ಗಾರ್ಡು ಅದ್ರ ಕೆಲಸ ಎಷ್ಟು ಮಾಡಬೇಕು ಅದ್ರದ್ದು ಮಾಡುತ್ತೆ. ಮತ್ತು ನೀವು ಸೈಲೆನ್ಸರ್ ನೋಡ್ತಿರ್ಬೋದು. ಸೊ ಗಾಡಿಗೆ ಒಂಥರ ಲುಕ್ಕಾಗಿ ಸ್ಟೈಲಿಶ್ ಆಗಿ ಚೆನ್ನಾಗಿ ಕಂಪ್ಯಾಕ್ಟ್ ಆಗಿದೆ ಗುರು. ನಿಮ್ಗೆ ಹೇಳಬೇಕು ಅಂತಂದರೆ ಸೈಲೆನ್ಸರ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆ ಒಂದು ಗಾಡಿ ಏನು ಓವರಾಲ್ ಡಿಸೈನ್ಗೆ ಒಂದು ಪಕ್ಕ ಮ್ಯಾಚಿಂಗ್ ಆಗಿ ಚೆನ್ನಾಗಿ ಕಾಣುತ್ತೆ. ಒಂಥರ ಕ್ಯೂಟಾಗಿದೆ. ಎಷ್ಟೆಷ್ಟು ನೋಡಿ, ತುಂಬ ಚಿಕ್ಕದಾಗಿ ತುಂಬ ಕ್ಯೂಟಾಗಿ ಚೆನ್ನಾಗೇ ಇದೆ. ಸೊ ಬನ್ನಿ, ಇದ್ರದ್ದು ಒಂದು ಎಕ್ಸಾಸ್ಟ್ ಸೌಂಡ್ ಯಾವ ಥರ ಬರುತ್ತೆ ಅಂತ ಕೇಳಿಸ್ತೀನಿ. ಸೊ ಒಂದು ಡೀಸೆಂಟ್ ಎಕ್ಸಾಸ್ಟ್ ನೋಟ್ಸ್ ಅನ್ಬೋದು. ಕೆಲವರು ಏನು ಮಾಡ್ತಾರೆ ಈ ಸಿಟಿನಲ್ಲಿ ಈ ಗಾಡಿಗಳಿಗೆ ನೀವು ಏನು ಎಕ್ಸಾಸ್ಟ್ ಹಾಕ್ಸ್ಕೊಳ್ಳೋದು ಮತ್ತು ಇನ್ನೊಂದು ಅದೆಲ್ಲ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಸ್ಟಾಕ್ ಏನಿದೆ ಸ್ಟಾಕಲ್ಲಿ ಖಂಡಿತ ಮೇಂಟೈನ್ ಮಾಡಿ. ಯಾಕೆ ಅಂತಂದರೆ it's very noise. ಏನಂತಂದರೆ ಇಂಥ ಏನು 150 cc ಗಾಡಿಗಳಿಗೆಲ್ಲ ನೀವು ಅಂಥ ಎಕ್ಸಾಸ್ಟ್ ಹಾಕ್ಸ್ಕೊಳ್ಳೋದು, ಹೆಡರ್ ಹಾಕ್ಸ್ಕೊಳ್ಳೋದು ಈ ಥರದ್ದೆಲ್ಲ ಖಂಡಿತ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. Because ಏನಂತಂದರೆ ಅದರಿಂದ ನಿಮ್ಮ ಇಂಜಿನ್ ಪ್ರೆಷರ್ಗೂ ಇಂಜಿನ್ಗೂ ಏನು ಡ್ಯಾಮೇಜ್ ಆಗ್ತಾ ಆಗ್ತಾ ಬರುತ್ತೆ. ಮತ್ತು ಇನ್ನೊಂದು ಸುಮ್ಮನೆ ಪೊಲೀಸವ್ರ ಕೈಯಲ್ಲೂ ನೀವು ಸುಮ್ಮನೆ ತಗ್ಲಾಕೊಂಡ್ರೆ ಸುಮ್ಮನೆ ಫೈನ್ಗಳು ಬೀಳುತ್ತೆ. ಸೊ ಯಾವುದೇ ಕಾರಣಕ್ಕೂ ಏನು ಸೈಲೆನ್ಸರ್ ಮಾಡಿಫಿಕೇಷನ್ ಮಾತ್ರ ಖಂಡಿತ ಯಾವುದೇ ಕಾರಣಕ್ಕೂ ಮಾಡ್ಸೋದಕ್ಕೆ ಹೋಗಬೇಡಿ. ಸೊ ಏನೇ ಮಾಡಿಫಿಕೇಷನ್ ಮಾಡಿಸೋದಾಗಿದ್ರು, ಸೊ ಫಾರ್ ಎಕ್ಸಾಂಪಲ್ ನೀವು ನೋಡ್ತಿರ್ಬೋದು. ಸೊ ನನ್ನ ಗಾಡಿ, ಸೊ ಈ ಗಾಡಿಗೆ ನೀವು ನೋಡ್ತಿರ್ಬೋದು ಮಿರರು ಸ್ಟಾಕ್ ಮಿರರ್ ತೆಗ್ಸಿದೆ. ಸೊ ನಾರ್ಮಲ್ ಏನು ವಿಂಗ್ ಮಿರರ್ ಅಂತಾರೆ ಇದನ್ನು. ಸೊ ಆಫ್ಟರ್ ಮಾರ್ಕೆಟಲ್ಲಿ ಹಾಕ್ಸಿರೋದು ಇದೊಂದು ವಿಂಗ್ ಮಿರರು ಮತ್ತು handle guard. So handle guard ಬಂದು ಸ್ವಲ್ಪ ಗಲೀಜಾಗಿದೆ. ಸೊ ಹ್ಯಾಂಡ್ಲ್ ಗಾರ್ಡ್ ಹಾಕ್ಸಿದ್ದೀವಿ. ಮತ್ತು ಇನ್ನೊಂದು ಒಂದು ಸ್ಟಿಕ್ಕರಿಂಗ್ ಮಾಡಿಸಿರೋದು. ಸೊ ಇಷ್ಟೇ ಸಿಂಪಲ್ ಒಂದು ಬೇಸಿಕ್ ಏನು ಅಪ್ಡೇಟ್ ಮಾಡಿರೋದಷ್ಟೇ ಬಿಟ್ಟರೆ ಬೇರೆ ಏನು ಅಂತ ಸ್ಪೆಸಿಫಿಕೇಷನ್ ಆಗಿ ನಾವು ಆಲ್ಟ್ರೇಷನೆಲ್ಲ ಏನು ಮಾಡಿಸಿಲ್ಲ. ಸೊ ಸ್ಟಾಕ್ಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು ಅಷ್ಟೇ ಪ್ರಿಫರೆನ್ಸ್ನ ಕೊಟ್ಟು ಈ ಗಾಡಿನ ಒಂದು ಮೇಂಟೈನ್ ಮಾಡಿದ್ದೀವಿ. ಸೊ ಈ ಗಾಡಿ ಮೈಲೇಜ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆ ಸಿಟಿನಲ್ಲಿ ಓಡಿಸ್ತೀನಿ ಅಂತಂದರೆ ನಿಮ್ಗೆ ಆರಾಮಾಗಿ 50ರಿಂದ 55 ಅಂತೂ ಮೈಲೇಜ್ ಬಂದೇ ಬರುತ್ತೆ. Because ಏನಪ್ಪ ಅಂತಂದರೆ 140 ಇಂಜಿನ್ 149 cc ಆಗಿರೋದ್ರಿಂದ ಸೊ ಮೈಲೇಜ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ. ಬಟ್ ಏನಪ್ಪ ಅಂತಂದರೆ ಒಂದು ನೀವು ಓಡಿಸೋ ಒಂದು ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಗಾಡಿಯ ಮೈಲೇಜು ಆ ಒಂದು ಓಡಿಸೋ ರೀತಿಯಲ್ಲಿ ನಿಮಗೆ ಡಿಪೆಂಡ್ ಆಗಿರುತ್ತೆ. ಸೊ ಪ್ರತಿಯೊಂದು ಯಾವುದೇ ಗಾಡಿ ಅಂತಲ್ಲ, ಇದೇ ಗಾಡಿ ಅಂತಲ್ಲ, ನೀವು 150 cc ಆಗಿರ್ಬೋದು, 150 cc ಆಗಿರ್ಬೋದು, 200 cc ಆಗಿರ್ಬೋದು, ಎಂಥ ಎಷ್ಟೇ cc ಗಾಡಿ ಆಗಿರಲಿ, ಸೊ ಏನು ಕಂಪ್ನಿಯಿಂದ ಏನು ಕ್ಲೈಮ್ ಮಾಡಿರ್ತಾರೆ, ಸೊ ಅದನ್ನು ಖಂಡಿತ ಯಾವುದೇ ಕಾರಣಕ್ಕೂ ಸಿಗೋಲ್ಲ ನಿಮಗೆ. ಸೊ ಡಿಪೆಂಡ್ಸ್ ಆನ್ ಒಬ್ಬೊಬ್ಬರು ಓಡಿಸೋ ರೀತಿ ಒಂದೊಂದು ಥರ ಇರುತ್ತೆ. ಸೊ ನಿಮಗೆ ಒಂದು ನಾರ್ಮಲ್ ಆಗಿ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಒಂದು 4000 to 5000 RPMನಲ್ಲಿ ನೀವು ಈ ಗಾಡಿ ಓಡಿಸ್ತೀರಾ ಅಂತಂದರೆ ನಿಮಗೆ ಕಣ್ಣು ಮುಚ್ಕೊಂಡು ನಿಮ್ಗೆ 50ರಿಂದ 55 ಅಂತೂ ಮೈಲೇಜ್ ಪಕ್ಕಾ ಬಂದೇ ಬರುತ್ತೆ. ಸೊ ಯೂಶ್ವಲಿ ಈ ಏನು 150 cc ಅಥವಾ 180 cc, 200 cc, so ಈ ಥರದ್ರಲ್ಲೆಲ್ಲ ಕ್ಯಾಟಗರಿನಲ್ಲಿ ನಾವು ತೊಗೊಳ್ಳೋದು almost all mileage cum performance oriented ಆಗಿ ತೊಗೊಳ್ಳೋದು. ಸೊ ಯಾವ ಒಂದು ಒಬ್ಬ ಮಿಡಲ್ ಕ್ಲಾಸ್ನವನು ಒಂದು ಗಾಡಿ ತೊಗೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ ಅಂತಂದರೆ ಅವ್ನು ಫಸ್ಟ್ ಯೋಚನೆ ಮಾಡೋದೇ ಮೈಲೇಜ್ ಬಗ್ಗೆ. ಸೊ ಮೈಲೇಜ್ ಡೀಸೆಂಟಾಗಿದೆ. ಸೊ ಓವರಾಲ್ ಲುಕ್ ಬಂದು ನನಗಂತೂ ತುಂಬ ಇಷ್ಟ ಆಯಿತು, ಸಖತ್ ಕ್ಯೂಟಾಗಿದೆ, ಶಾರ್ಟ್ ಆಗಿದೆ. ಸೊ ನನ್ನ ಒಂದು V3ಗೂ ಇದಕ್ಕೂ ಕಂಪೇರ್ ಮಾಡೋದಾದರೆ ನಿಮಗೆ ಒಂದು ಇದರಲ್ಲಿ ಕೆಲವೊಂದು ಎಕ್ಸ್ಟ್ರಾ ಬೆನಿಫಿಟ್ಸ್ಗಳು ಸಹ ಇದೆ. ಸೊ ಫಾರ್ ಎಕ್ಸಾಂಪಲ್ ನಿಮಗೆ V3ನಲ್ಲಿ ಒಂದು ಜಸ್ಟ್ ಬೇಸಿಕ್ ಮಾಡೆಲ್ ಆಗಿರುತ್ತೆ, ನಿಮಗೆ ಒಂದು V3 ಬಂದು ಜಸ್ಟ್ ಒಂದು ಬೇಸಿಕ್ ಮಾಡಲು. ಸೊ ಇದರಲ್ಲಿ ನಿಮಗೆ ಒಂದು ಎಕ್ಸ್ಟ್ರಾ ಅಡಿಷ್ನಲಿ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಮತ್ತು ಕಲರ್ TFT ಸಿಗುತ್ತೆ ನಿಮಗೆ, ಮತ್ತು ಇನ್ನೊಂದು ಬ್ಲೂಟೂತ್ ಕನೆಕ್ಟಿವಿಟಿ ಇರುತ್ತೆ. ಸೊ ಈ ಒಂದು ಮೂರು ಆಪ್ಷನ್ನು ಪ್ಲಸ್ ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಕಂಪ್ಲೀಟ್ LED setup ಸಿಗುತ್ತೆ. ನಿಮಿಷ ಇರಿ. ಸೊ ನೀವು ನೋಡ್ತಿರ್ಬೋದು ಕಂಪ್ಲೀಟ್ LED setup ಸಿಗುತ್ತೆ. ಸೊ 4 ಇಂಡಿಕೇಟ್ರ್ ಬಂದು ನಿಮಗೆ LED setup ಸಿಗುತ್ತೆ. ಸೊ ಕಂಪ್ಲೀಟ್ LED setup. ಮತ್ತು ನೀವು ನೋಡ್ತಿರ್ಬೋದು ಏನು ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ ಏನಪ್ಪ ಅಂತಂದರೆ, ಸೊ ನಿಮಗೆ ಒಂದು MTದು ಏನಿದು ಒಂದು TFT screen ಇದೆ ಅಥವಾ ಸ್ಪೀಡೋಮೀಟರ್ ಏನಂತಾರೆ ಇದಕ್ಕೆ. ಸೊ ಕಂಪ್ಲೀಟಾಗಿ ಅದನ್ನೇ ತೆಗೆದು ಇಲ್ಲಿ ಕುಂಡಿಸ್ಬಿಟ್ಟಿದ್ದಾನೆ. ಸೊ ಅದಕ್ಕೂ ಇದಕ್ಕೂ ಏನಪ್ಪ ನಿಮ್ಗೆ ಡಿಫ್ರೆನ್ಸು MTನಲ್ಲಿ ನಿಮಗೆ ಅಂತಂದರೆ, ಸೊ ಇದರಲ್ಲಿ ನಿಮಗೆ ಗೇರ್ ಇಂಡಿಕೇಷನ್ ಬರೋದಿಲ್ಲ. ಸೊ ಎಕ್ಸೆಪ್ಟ್ that ನಿಮ್ಗೆ ಎಲ್ಲರಿಗೂ ಸೇಮ್. ಫಾರ್ ಎಕ್ಸಾಂಪಲ್ ನಿಮಗೆ ಆಫ್ ಮಾಡಿ ಆನ್ ಮಾಡಿದ ತಕ್ಷಣ ನೋಡಿ ಹಾಯ್ ಹೆಸರು ಬರೋದು. So everything is same, but ಏನೋ ನಿಮಗೆ ಇದರಲ್ಲಿ ಗೇರ್ ಇಂಡಿಕೇಷನ್ಸ್ ಇರಲ್ಲ. ಸೊ ಇದರಲ್ಲಿ ನಿಮಗೆ ಇಲ್ಲಿ ಫ್ಯೂಯಲ್ ಇಂಡಿಕೇಷನ್ ಸಿಗುತ್ತೆ, ಇಲ್ಲಿ ಎಷ್ಟು ಸ್ಪೀಡ್ ಕಿಲೋಮೀಟ್ರ್ ಪರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದು ಒಂದು RPM meter. So ನಿಮಗೆ ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸುತ್ತೆ, ಮತ್ತು ಇಲ್ಲಿ ಟೈಮ್ ತೋರಿಸುತ್ತೆ. ಮತ್ತು ನಿಮಗೆ ನೋಡಿ ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಅಂತ, ಇದು ಆನ್ ಅಂತ ಏನು ತೋರಿಸ್ತಾ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಅಂತ ತೋರಿಸ್ತಾ ಇದೆ, ಟ್ರ್ಯಾಕ್ಷನ್ ಕಂಟ್ರೋಲ್ ಆನಲ್ಲಿದೆ ಗಾಡಿ. ಸೊ ನಿಮಗೆ ಟ್ರಿಪ್ 1, ಟ್ರಿಪ್ 2, ಸೊ ಈ ಥರ ನಿಮಗೆ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಟೋಟಲ್ ಓವರಾಲ್ ನೋಡ್ತಿರ್ಬೋದು 9779 ಕಿಲೋಮೀಟ್ರ್ ಈ ಗಾಡಿ ಓಡಿದೆ ಇಲ್ಲಿವರೆಗೂ. ಸೊ 2 ವರ್ಷಕ್ಕೆ ನಾನು ಆಲ್ಮೋಸ್ಟ್ ಆಲ್ 10,000 ಅಂದ್ಕೊಳ್ಳಿ, ನಾನು 200 ಕಿಲೋಮೀಟ್ರ್ ಓಡಿದ್ರೆ ಒಂದು 10,000 ಕಂಪ್ಲೀಟ್ ಆಗುತ್ತೆ. ಇಂಜಿನ್ ಆಯಿಲ್ ಬಂದು ಏನು yamahaದವ್ರದ್ದು ಏನು ಇಂಜಿನ್ ಆಯಿಲ್ ಬರುತ್ತೆ, ಸೊ ಅದೇ ಇಂಜಿನ್ ಆಯಿಲ್ನ ಕರೆಂಟ್ಲಿ ನಾವು ಇದಕ್ಕೆ ಮೇಂಟೈನ್ ಮಾಡ್ತಾ ಇರೋದು. ನೀವೇನಾದರೂ ಟೂರಿಂಗ್ ಹೋಗ್ತಾ ಇದ್ದೀರಾ ಅಥವಾ ಡೈಲಿ ನಿಮ್ಮದು ಒಂದು ಕಮ್ಯೂಟ್ ಏನಿದೆ ಒಂದು ಮೋರ್ ದೆನ್ 50 ಕಿಲೋಮೀಟ್ರ್ ಮೇಲೆ ಓಡಿಸಾಡ್ತೀರಾ, ಆ ಥರದ್ದೆಲ್ಲ ಇದ್ದರೆ ನೀವು ಮೋಟುಲ್ 10W40 ಏನು ಇಂಜಿನ್ ಆಯಿಲ್ ಬರುತ್ತೆ, ನೀವು ಅದಕ್ಕೆ ಅಪ್ಗ್ರೇಡ್ ಮಾಡ್ಕೊಬೋದು. ಸೊ ಹಂಗೆ ಅದರಿಂದ ನಿಮ್ಗೆ ಏನಪ್ಪ ಬೆನಿಫಿಟ್ ಆಗುತ್ತೆ ಅಂದರೆ, ಸೊ ನಿಮ್ಮದು ಒಂದು ಇಂಜಿನ್ ಹೀಟಿಂಗ್ ಇಶ್ಯೂಸ್ ಆಗಿರ್ಬೋದು, ಮತ್ತು ಒಂದು ಏನೋ ಒಂದು ಪರ್ಫಾರ್ಮೆನ್ಸಲ್ಲಿ ನಿಮಗೆ ಒಂದು ಸ್ಮೂತ್ನೆಸ್ ಸಿಗುತ್ತೆ ನಿಮಗೆ ಇಂಜಿನಲ್ಲಿ. ಮತ್ತು ರೈಡಿಂಗಲ್ಲೂ ಆಗಿರ್ಬೋದು ನಿಮ್ಗೊಂಥರ ಜರ್ಕ್ ಹೊಡಿಯೋದು, ಲ್ಯಾಗ್ ಆಗೋದು, ಸೊ ಆ ಥರ ಎಲ್ಲ ನಿಮಗೆ ಒಂದು ಫೀಲ್ ಏನಿದೆ. ಫಾರ್ ಎಕ್ಸಾಂಪಲ್ ಈ ಗಾಡಿನ ಇಂಜಿನ್ ಆಯಿಲ್ ತೊಗೊಳ್ಳಿ, ಇದು ಬಂದು yamahaದಲ್ಲಿ ಇರೋದ್ರಿಂದ ಇದು ಜಾಸ್ತಿ ಓಡಲ್ಲ, ಸೊ ಹಾಗಾಗಿ ಇದಕ್ಕೆ ಓಕೆ. ಬಟ್ ನೀವು ಸ್ವಲ್ಪ ಜಾಸ್ತಿ ಓಡಾಡ್ತೀರ ಅಂದರೆ ನೀವು ಖಂಡಿತ ಇಂಜಿನ್ ಆಯಿಲ್ನ ಅಪ್ಗ್ರೇಡ್ ಮಾಡಲೇಬೇಕಾಗುತ್ತೆ. ಸೊ ಇದು ಒಂದು ಸಿಂಪಲ್ ಒಂದು ಬೇಸಿಕ್ ಏನು ಇಂಜಿನ್ ಸ್ಪೆಸಿಫಿಕೇಷನ್ಗಳಲ್ಲಿ ನೀವು ನೆಕ್ಸ್ಟ್ ಏನಾದರೂ ಫ್ಯೂಚರಲ್ಲಿ ಅಪ್ಗ್ರೇಡ್ ಮಾಡಬೇಕು ಅಂದರೆ ನೀವು ಇದನ್ನು ಮಾಡ್ಕೊಳ್ಬೋದು. ಸೊ ಎಸ್ಪೆಷಲಿ FZನೇ ಏನಕ್ಕೆ ನೀವು ತೊಗೋಬೇಕು ಅಂತಂದರೆ, ಇಲ್ಲಿ ಬಂದು ಕಂಪ್ಲೀಟಾಗಿ ಒಂದು ಸಿಟಿಗೆ ಓಡಿಸೋದಕ್ಕೋಸ್ಕರ ಅಂತ ಮಾಡಿರೋ ಗಾಡಿ ಆಗಿರೋದ್ರಿಂದ, ಸೊ ನೀವು ಈ ಗಾಡಿನ ನೀವು ಸಿಟೀಲಿ ಓಡಿಸಾಡೋದಕ್ಕೆ, ಒಂದು ಫ್ಯಾಮಿಲಿ ಜೊತೆ ಓಡಾಡೋದಕ್ಕೆ, ಸೊ ಒಂದು ಅದಕ್ಕೆ ನಿಮಗೆ ಕಂಫರ್ಟಬಲ್ ಆಗಿದೆ. Because ಏನಪ್ಪ ಅಂತಂದರೆ, ಸೊ ನೀವು ಸೀಟ್ ನೋಡ್ತಿರ್ಬೋದು, ಕಂಫರ್ಟಾಗಿ ನಿಮಗೆ ಪಿಲಿಯನ್ ಆಗಿರ್ಬೋದು, ಮತ್ತು ನೀವು ಓಡಿಸೋದಕ್ಕೆ ಒಂದು ವೈಡಾಗಿ ನಿಮಗೆ ಸೀಟ್ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು ಗ್ರ್ಯಾಬ್ರಿಲ್ ಆಗಿರ್ಬೋದು. ಸೊ ಪ್ರೀವಿಯಸ್ಲಿ ನಿಮಗೆ ಇಲ್ಲಿ ಕಟ್ ಆಫ್ ಇತ್ತು. ನೀವು ಹಳೆ ಗಾಡಿಗಳು ನೋಡಿದಾಗ ನಿಮ್ಗೆ ಇಲ್ಲಿ ಕಟ್ ಆಫ್ ಇತ್ತು. ಸೊ ಇಲ್ಲಿಗೆ ಇಲ್ಲಿ ಕಟ್ ಆಫ್ ಇತ್ತು, ಇದು ಇರ್ತಾ ಇರಲಿಲ್ಲ. ಸೊ ಸಮ್ಟೈಮ್ಸ್ ನೀವು ವೆಯ್ಟ್ ಬಿಟ್ಟಾಗ ಸೊ ಹಿಂದ್ಗಡೆ ನಿಮಗೆ ಏನು ಅಷ್ಟು ಕಂಫರ್ಟಬಲ್ ಸಿಗ್ತಾ ಇರಲಿಲ್ಲ. ಬಟ್ ಈ ಗಾಡಿನಲ್ಲಿ ನಿಮಗೆ ಗ್ರ್ಯಾಬ್ರಿಲ್ ಸ್ವಲ್ಪ ಅಗಲ ಮಾಡಿದ್ದಾನೆ, ಮತ್ತು ಸೀಟ್ ಸ್ವಲ್ಪ ಅಗಲ ಇರೋದ್ರಿಂದ ಸೊ ನಿಮಗೆ ಕಂಫರ್ಟಬಲ್ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ನಿಮ್ಮ ಹಳೆಯ ಒಂದು ಏನು ತುಂಬ V1 ಅಥವಾ ಹಳೆ ಗಾಡಿನಲ್ಲಿ ಇದು ತುಂಬ ಹೈಟ್ ಇತ್ತು. ಸೊ ಪಿಲಿಯನ್ ಸೀಟರ್ಗಳು ನೀವು ಕುತ್ಕೊಂಡಾಗ ಸ್ವಲ್ಪ ಅವ್ರಿಗೆ ತುಂಬ ಲಾಂಗ್ ಹೋಗೋದಕ್ಕೆ ಒಂದು ಫಾರ್ ಎಕ್ಸಾಂಪಲ್ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಹೋಗೋಷ್ಟೊತ್ತಿಗೆ ಅವ್ರಿಗೆ ಹಿಂದ್ಗಡೆ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಆ ಥರ ಇತ್ತು. ಬಟ್ ಅದನ್ನೆಲ್ಲ ಕಂಪ್ಲೀಟಾಗಿ ನೋಡಿ ನಿಮ್ಗೆ ತೋರಿಸ್ತೀನಿ. ಸೊ ಸೀಟ್ ಲೆವೆಲ್ ಎಷ್ಟಿದೆ ಕರೆಕ್ಟಾಗಿ ನಿಮಗೆ ಫ್ರಂಟ್ ನಿಮ್ಮ ಏನು ರೈಡರ್ಗಾಗಿರ್ಬೋದು ಪಿಲಿಯನ್ಗಾಗಿರ್ಬೋದು ಒಂದು ಕಂಫರ್ಟ್ ಆಗಿದೆ. ಸೊ ಸೀಟ್ ಡಿಸೈನ್ ವಯಸ್ಸು ಫ್ಯಾಮಿಲಿ ಅಥವಾ ಮನೆಯಲ್ಲಿ ಯಾರಾದರೂ ಏನು ವಯಸ್ಸಾದವ್ರನ್ನಾಗಿರ್ಬೋದು, ಸೊ ಇಂಥವ್ರನ್ನೆಲ್ಲ ನೀವು ಆರಾಮ್ಸೆ ಈ ಗಾಡಿನಲ್ಲಿ ಏನು ಕರ್ಕೊಂಡು ಹೋಗ್ಬೋದು, ಖುಷಿಯಾಗಿರುತ್ತೆ, ಅವ್ರಿಗೂ ಯಾವುದೇ ರೀತಿ ತೊಂದರೆ ಸಹ ಆಗಲ್ಲ. ಮತ್ತು ಯೂಶ್ವಲಿ ಈ ಏನು ವಯಸ್ಸಾಗಿರೋರು ಸೊ ಕುತ್ಕೊಂಡಾಗ ಯೂಶ್ವಲಿ ಅವರು ಏನು ಫ್ರಂಟ್ ರೈಡರ್ನ ಇಟ್ಕೊಳ್ಳೋದು ಬಿಟ್ಟು ಈ ಥರ ಇಲ್ಲಿ ಹೋಲ್ಡ್ ಮಾಡೋದು ಜಾಸ್ತಿ. ಅಂದರೆ ತುಂಬ ವಯಸ್ಸಾಗಿರೋರು ಆಲ್ಮೋಸ್ಟ್ ಆಲ್ ಎಲ್ಲರೂ ಕುತ್ಕೊಳ್ಳೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಆಲ್ಮೋಸ್ಟ್ ಅವ್ರು ಕುತ್ಕೊಂಡಾಗ ಹಿಂದ್ಗಡೆ ಈ ಥರ ಹೋಲ್ಡ್ ಮಾಡ್ಕೊತಾರೆ ಹಿಂಗೆ. ಸೊ ಅದಕ್ಕೆ ಸಖತ್ ಕಂಫರ್ಟಬಲ್ ಆಗಿದೆ ಇದು. ಸೊ ನಾನು ಹೇಳೋದೇನಪ್ಪ ಅಂತಂದರೆ ಕಂಪ್ಲೀಟಾಗಿ ಓವರಾಲ್ ಒಂದು ಗುಡ್ ಪರ್ಫಾರ್ಮೆನ್ಸ್, ಒಂದು ಒಳ್ಳೆ ಮೈಲೇಜ್. ಸೊ ಸ್ವಲ್ಪ ಗಲೀಜಾಗಿದೆ, ಬೇಜಾರು ಮಾಡ್ಕೊಂಬಿಡಿ, ಯಾಕೆಂದರೆ ಈಗ ಬರ್ತಾ ಸಿಕ್ಕಾಪಟ್ಟೆ ಗಲೀಜಾಗಿತ್ತು ಗಾಡಿ. I mean ರೋಡಲ್ಲಿ ತುಂಬ ನೀರು ತುಂಬಿಕೊಂಡಿತ್ತು, ಸೊ ಹಂಗಾಗಿ ಸ್ವಲ್ಪ ಗಲೀಜಾಗಿದೆ. For city and long ride, so ಇವೆರಡಕ್ಕೂ one of the best ಅನಿಸುತ್ತೆ. ಸೊ ನನ್ನ ಪ್ರಕಾರ ಯಾರೇ ಆಗಿರ್ಬೋದು ಈ ಗಾಡಿನ ಕಣ್ಣು ಮುಚ್ಕೊಂಡು ತೊಗೊಳ್ಬೋದು. ಸೊ ಈ ಗಾಡಿನಲ್ಲಿ ಏನಪ್ಪ ಅಂತ ಕೊರತೆ ಅಂತಂದರೆ ಗಾಡಿ ಬಂದು 5 ಗೇರ್ ಇದೆ. ಸೊ ಸಮ್ಟೈಮ್ಸ್ ನೀವು ರನ್ನಿಂಗ್ ಅಥವಾ ಹೈವೇಗಳಲ್ಲಿ ಹೋಗ್ತಿರ್ಬೇಕಾದ್ರೆ ಗಾಡಿನಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಗಾಡಿ ನುಗ್ತಾ ಇರುತ್ತೆ, ಆದರೂ ನಿಮಗೆ ಅದೊಂದು ಲಿಮಿಟೇಷನ್ ಅನ್ನೋದು ಬಂದ್ಬಿಡುತ್ತೆ 5 ಗೇರ್ ಇರೋದ್ರಿಂದ. ಸೊ ಇನ್ನೂ ಒಂದು ಗೇರ್ ಇದ್ದಿದ್ರೆ ಸ್ವಲ್ಪ ಖುಷಿ ಅನಿಸೋದು, ಬಟ್ ಅದು ಕೊಡಲ್ಲ ಅವರು. Because ಏನಂದರೆ FZದು 250 ccಗೆ ಅವರು 6 ಗೇರ್ ಕೊಟ್ಟಿಲ್ಲ, ಸೊ 5 ಗೇರ್ ಕೊಟ್ಟಿರೋದು. ಸೊ ಅದೊಂದು ಇದು ಅನ್ಬೋದು. ಮತ್ತು ಇನ್ನೊಂದು ಬ್ಲೂಟೂತ್ ನಿಮ್ಮದು ಏನು ಕನೆಕ್ಟಿವ್ ಇದೆ, ಏನು ವೈ ಕನೆಕ್ಟ್ ಅಂತ ಏನು ಬರುತ್ತೆ ನಿಮಗೆ. ಸೊ ಅಪ್ಲಿಕೇಶನ್ಸಲ್ಲಿ ಸಮ್ಟೈಮ್ಸ್ ಏನಾಗುತ್ತೆ, ಬ್ಲೂಟೂತ್ ಇಶ್ಯೂಸ್ ಬರ್ತಾ ಇರುತ್ತೆ, ಸಮ್ಟೈಮ್ಸ್ ಕನೆಕ್ಟ್ ಆಗಲ್ಲ. ಸೊ ಅದೊಂದು ಲ್ಯಾಗಿಂಗ್ ಇಶ್ಯೂಸ್ ಇದೆ. ಸೊ ಅದು ಬಿಟ್ಟು ನನಗೆ ಕಂಪೇರ್ ಮಾಡಿದ್ರೆ ಬೇರೆ ಗಾಡಿಗಳಿಗೆ ಇದರಲ್ಲಿ ಅಷ್ಟೊಂದು ಏನಂತ ನೆಗೆಟಿವಿಟಿ ಏನಿಲ್ಲ ಗುರು, ಆರಾಮ್ಸೆ ನೀವು ಕಣ್ಣು ಮುಚ್ಕೊಂಡು ತೊಗೊಬೋದು ಈ ಗಾಡಿನ. ಸೊ ಇವಾಗೆಲ್ಲ ಹೇಳ್ತಿದ್ದಾರೆ ನೀವು ಹೈಬ್ರಿಡು, ಹೊಸ್ದಾಗಿ ಬಂದಿರೋ ಹೈಬ್ರಿಡು, ಸೊ ಅದು ತೊಗೊಳ್ಳೋದಾ ಇದು ತೊಗೊಳ್ಳೋದಾ ಅಂತ. ಸೊ ನಾನು ಹೇಳೋದಿಷ್ಟೇ, ಸೊ ನಿಮ್ಮ ಒಂದು ಬೇಸಿಕ್ ನೀಡ್ಸ್ ಏನಿದೆ, ಸೊ ಅದ್ರ ಬೇಸಿಕ್ಸ್ ಮೇಲೆ ನೀವು ಗಾಡಿನ ಚೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೈಬ್ರಿಡಲ್ಲಿ ನಿಮಗೆ ಏನು ಸ್ಮಾರ್ಟ್ ಮೋಟರ್ ಜನ್ರೇಟ್ರು ಇದೆಲ್ಲ ಸಿಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನಂದರೆ ಅಪ್ಗ್ರೇಡ್ ವರ್ಷನಲ್ಲಿ ನಿಮ್ಗೊಂಥರ ಎಕ್ಸ್ಟ್ರಾ ಬೆನಿಫಿಟ್ಸ್ಗಳು ಸಿಗುತ್ತೆ, ಬಟ್ ಇಲ್ಲ ಅಂತ ಹೇಳ್ತಿಲ್ಲ. ಸೊ ಈ ಗಾಡಿ ಬಂದು ನನ್ನ ಪ್ರಕಾರ ಏನೂ ಅವಶ್ಯಕತೆ ಇಲ್ಲ. ನೀವು ಒಬ್ಬ ಸಿಟಿ ರೈಡರ್ ಆಗಿದ್ದು, ನೀವು ಸಿಟಿಲೇ ಜಾಸ್ತಿ ಓಡಿಸಾಡ್ತೀನಿ ಅನ್ನೋದಾಗಿದ್ದು, ಸೊ ನಿಮಗೊಂದು ಕಂಪ್ಯಾಕ್ಟ್ ಆಗಿರೋ ಗಾಡಿ ಬೇಕು ಅಂದರೆ ಈ ಗಾಡಿಗೆ ಹೋಗ್ಬೋದು. ಈ ಗಾಡಿದು ಸ್ವಲ್ಪ ಬ್ರೇಕಿಂಗ್ ಬಗ್ಗೆ ಚೆಕ್ ಮಾಡೋಣ.
ನೋಡಿ, ಆರಾಮಾಗಿ 40ನಲ್ಲಿದೆ. ಸೊ ಒಂದು ಡಿಸೆಂಟ್ ಬ್ರೇಕಿಂಗ್ ಅಂತ ಹೇಳ್ಬೋದು ಈ ಗಾಡಿನಲ್ಲಿ ನಿಮಗೆ. ಸೊ ನಿಮ್ಗೆ ಅಷ್ಟು ಒಂದು ಇನಿಷಿಯೇಟ್ ಬೈಟಿಂಗ್ ಏನಿದೆ ಅದು ಸ್ವಲ್ಪ ಕಮ್ಮಿ ಅನಿಸುತ್ತೆ. Because ಏನಪ್ಪ ಅಂತಂದರೆ ನೀವು ಸಿಟಿನಲ್ಲಿ ಸಡನ್ ಬ್ರೇಕ್ ಹಿಡಿದಾಗ, ಫಾರ್ ಎಕ್ಸಾಂಪಲ್ ಬನ್ನಿ ನೋಡೋಣ ನಿಮಗೆ ಸಡನ್ ಬ್ರೇಕಿಂಗ್ ಯಾವ ಥರ ಇರುತ್ತೆ. ಫಾರ್ ಎಕ್ಸಾಂಪಲ್ ಸಿಟಿ ಟ್ರಾಫಿಕಲ್ಲಿ ನೀವು ಯೂಶ್ವಲಿ ಹಿಂಗೆ ಹೋಗ್ತಾ ಇರ್ತೀರಾ. ಸೊ ಸಡನ್ನಾಗಿ ನೋಡಿ, ಸೊ ಸಿಟಿನಲ್ಲಿ ನಿಮಗೆ ಒಂದು ನಾರ್ಮಲ್ ಬೇಸಿಕ್ ಸ್ಪೀಡಲ್ಲಿ ನಿಮಗೆ ಸೊ ಈ ಗಾಡಿ ಒಂದು ಏನು ಬ್ರೇಕಿಂಗ್ ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ಬೋದು. ಬಟ್ ಆದಷ್ಟು ನೀವು ಬ್ರೇಕಿಂಗ್ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ಇಂಜಿನ್ ಬ್ರೇಕಿಂಗ್ ಕಮ್ ಯಾವತ್ತೇ ಆಗಲಿ ಹೈವೇನಲ್ಲಾಗಿರ್ಬೋದು, ಸೊ ಯಾವುದೇ ಕಾರಣಕ್ಕೂ ಬ್ರೇಕಿಂಗಲ್ಲಿ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ಬ್ರೇಕಿಂಗ್ ಹಿಡಿಬೇಕಾದ್ರೆ ನಿಮಗೆ front and rear brake, so ಎರಡೂ ಅಟ್ ಎ ಟೈಮ್ ಅಪ್ಲೈಡ್ ಮಾಡಿ ಇಂಜಿನ್ ಬ್ರೇಕಿಂಗ್. ಸೊ ಈ ಮೂರು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ ಈ ಗಾಡಿ ಯಾರಾದರೂ ತೊಗೊಳ್ಬೇಕು ಅಂತ ಪ್ಲ್ಯಾನಿಂಗ್ ಆದರೆ. Because ನನಗೆ ಈ ಗಾಡಿನಲ್ಲಿ ಅದೊಂದು ನೆಗೆಟಿವ್ ಅಂತ ಅನಿಸಿದ್ದು. ಸೊ ಬನ್ನಿ, ಸೊ ಗಾಡಿ ಬಗ್ಗೆ ಎಲ್ಲ ಮಾತಾಡಿದಾಯಿತು. ಸೊ ಬನ್ನಿ ಹಾಗೆ ಒಂದು ರೈಡ್ ರಿವ್ಯೂ ಮಾಡೋಣ ಗಾಡಿನ. 2 ವರ್ಷ ಆದಮೇಲೆ ಗಾಡಿ ಇಂಜಿನ್ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ನೋಡೋಣ. ಸೊ ನೋಡಿ, ಸಿಟಿನಲ್ಲಿ ಓಡಿಸೋದಕ್ಕೆ ಮಾತ್ರ ಒನ್ ಆಫ್ the best ಅಂತಲೇ ಹೇಳ್ಬೋದು. Because ಏನಪ್ಪ ಅಂತಂದರೆ, ಸೊ ನಮಗೆ ಯೂಶ್ವಲಿ ಇಂಥ ಗಾಡಿಗಳನ್ನೆಲ್ಲ ತಗೊಳ್ಳೋದು ಆಲ್ಮೋಸ್ಟ್ ಎಲ್ಲ ಸಿಟಿನಲ್ಲಿ ಓಡಾಡೋದಕ್ಕೆ. ಸೊ ಹ್ಯಾಂಡ್ಲಿಂಗ್ ಆಗಿರ್ಬೋದು ನೋಡಿ, ಸೊ ಕಂಪ್ಲೀಟ್. ಸೊ ಹ್ಯಾಂಡ್ಲಿಂಗ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಸೊ ಒಂದು ಡಿಸೆಂಟ್ ಪರ್ಫಾರ್ಮೆನ್ಸ್ ಸಿಗುತ್ತೆ. ಸೊ ನೋಡಿ, ಕಾರ್ನರಿಂಗ್ ಆಗಿರ್ಬೋದು, ಟರ್ನಿಂಗ್ಗಳಾಗಿರ್ಬೋದು, ಒಂದು ಬೆಸ್ಟ್ ನನ್ನ ಪ್ರಕಾರ. ಸೊ ಆಫ್ ರೋಡಿಂಗ್ ಎಲ್ಲ ಮಾಡಬೇಕಲ್ಲಪ್ಪ ಇಲ್ಲಿ. ಸೊ ಬನ್ನಿ, ಸೊ ಒಂದು ರೈಡ್ ಹೋಗೋಣ ಗಾಡಿನಲ್ಲಿ ಹಾಗೇನೆ. ಕಾರ್ನರಿಂಗ್ ಬೆಸ್ಟ್. ಸೊ ಕಾರ್ನರಿಂಗ್ ನೋಡ್ತಿರ್ಬೋದು. ಓಹೋ ಯಪ್ಪ ಭಗವಂತ, ಏನು ಗುರುದಿ ನೀವು ಆ ಬಾ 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 ನೋಡಿ. ಸೊ ಸಿಟಿ ರೈಡ್ಗೆ one of the best engine performance ಆಗಿರ್ಬೋದು, ಒಂಥರ ಸ್ಮೂತ್ ಆಗಿದೆ ಗುರು ನನಗಂತೂ ನೋಡಿ. ಸೊ ನಿಮಗೆ ಅಷ್ಟೊಂದು ಪವರ್, ಅಯ್ಯೋ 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 ಯಾಕೆ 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 ಅಬ್ಬಾ ಬಾ ಬಾ ಬಾ, ಏನು ನಮ್ಮ ಬೆಂಗಳೂರಿನ ರೋಡ್ಗಳ ಪರಿಸ್ಥಿತಿ ಹರಿದು ಊರು ಬಾಗ್ಲಾಗ ಹೋಗಿದೆ ಗುರು. ಹಳ್ಳ ಯಾವುದು, ಗುಂಡಿ ಯಾವುದು ಏನು ಗೊತ್ತಾಗಲ್ಲಪ್ಪ, ಹುಷಾರಾಗಿ ಓಡಿಸಾಡ್ಬೇಕು. ಎಲ್ಲೆಲ್ಲಿ ಹೋಗುತ್ತೆ, ಎಲ್ಲಿ ನೀರು ತುಂಬ್ಕೊಂಡಿದ್ರೆ ಹಳ್ಳ ಯಾವುದು, ದಿಣ್ಣೆ ಯಾವುದು ಏನು ಗೊತ್ತಾಗಲ್ಲ. ಸೊ ಟ್ರ್ಯಾಕ್ಷನ್ ಕಂಟ್ರೋಲ್ ಇರೋದ್ರಿಂದ ನಿಮ್ಗೆ ಅಷ್ಟೊಂದು ಕಷ್ಟ ಆಗಲ್ಲ ಈ ಗಾಡಿನಲ್ಲಿ. ನಾನು ಇಂಥ ಮಳೆ ರೈನಿ ಟೈಮಲ್ಲಿ, ರೈನಿ ಸೀಸನಲ್ಲೆಲ್ಲ ಓಡಾಡೋದಕ್ಕೆ. ಸೊ ಇಲ್ಲಿ ಇವರು ಓಹೋ ಹೋ ಹೋ ಏರಿಯಾ ಏರಿಯಾ ವೈಸ್ ಗಲಾಟೆ ಕಿರಿಕಲ್ ಆಗ್ಬಿಡುತ್ತೆ ಬೆಳಗ್ಗೆನೆ, ಭಾರಿ ದೊಡ್ಡ ಗಲಾಟೆ. ಸೊ ನಿಮಗೆ ಒಂದು ಸಿಟಿ ಕಮಿಟಿಯ one of the best smooth and good performance ಗುರು ನನ್ನ ಪ್ರಕಾರ ಹೇಳಬೇಕು ಅಂತಂದರೆ. ಸೊ ಸಿಟಿಗೆ ಓ ಡೆಂಗಿಸ್ಕೊಂತ ಅಯ್ಯಪ್ಪ. ಸಸ್ಪೆನ್ಷನ್ನು ಸ್ವಲ್ಪ ಸಾಫ್ಟ್ ಆಗಿದೆ ಈ ಗಾಡಿನಲ್ಲಿ ನಿಮಗೆ.
ಅಂಥ ಹಳ್ಳ ಆಫ್ ರೋಡಿಂಗ್ ಎಲ್ಲ ಮಾಡ್ತೀನಿ ಅಂತಂದರೆ ಸ್ವಲ್ಪ ನಿಮ್ಮ ಸೊಂಟದ ಬಗ್ಗೆ ಸ್ವಲ್ಪ ಗಮನ ಇರಲಿ. Because ಇದು ಆಫ್ ರೋಡ್ಗೆ ಅಷ್ಟೊಂದು ನಿಮಗೆ ಸಾಥ್ ಕೊಡಲ್ಲ ಈ ಗಾಡಿ. ಸೊ ಪರ್ಫಾರ್ಮೆನ್ಸ್ ನೋಡ್ತಿರ್ಬೋದು ನಿಮಗೆ 40, 45 ಮತ್ತು ಕಾರ್ನರಿಂಗ್ ನೋಡಿ ಬೆಸ್ಟ್ ಇದೆ ಮಾತ್ರ. ಯಾಕೆಂದರೆ ನಿಮಗೆ ಈ ಬ್ಯಾಕ್ ರೇರಲ್ಲಿ ನಿಮಗೆ 140 ಸೆಕ್ಷನ್ ಟೈರ್ ಇರೋದ್ರಿಂದ ಸೊ ನಿಮಗೆ ರೋಡ್ ಗ್ರಿಪ್ ಆಗಿರ್ಬೋದು, ಕಾರ್ನರಿಂಗಲ್ಲಿ ನಿಮ್ಗೆ ಅಷ್ಟೊಂದು ಒಳ್ಳೆ ಕಾನ್ಫಿಡೆಂಟ್ ಕೊಡುತ್ತೆ ಗಾಡಿ. So one of the best ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ನೋಡಿ ನೀವು ಹ್ಯಾಂಡ್ಲ್ ಬಿಟ್ಟು ಸಹ ಹ್ಯಾಂಡ್ಲಿಂಗ್ ಹೆಂಗೆ ಚೆನ್ನಾಗಿ ಮಾಡ್ಬೋದು ಗಾಡಿನಲ್ಲಿ. So balancing, performance, everything is perfect ಈ ಗಾಡಿನಲ್ಲಿ. ಸೊ ಬೇಗು ಸೈ, ಹೈವೇಗೂ ಸೈ. ಒಂಥರ ಈ ಯಮಹಾದವ್ರದ್ದು ಏನಪ್ಪ ಬೆಸ್ಟ್ ಬೆನಿಫಿಟ್ಸ್ ಅಂತಂದರೆ, ಈ ನನ್ನ ಮಕ್ಕಳು ಮಾಡೋ ಕೆಲಸಗಳೆಲ್ಲ ಒಂಥರ ಏನು ಬೈಯೋಕ್ಕೆ ಆಗಬಾರ್ದು ಗುರು ಇವ್ರಿಗೆ, ಆ ಥರ ಮಾಡ್ತಾರೆ ಕೆಲಸಗಳನ್ನ. ಸೊ ನೋಡಿ ನೀವು ಸಿಟಿನಲ್ಲಿ ಓಡಿಸಾಡೋದಕ್ಕಾಗಿರ್ಬೋದು, ಹೈವೇನಲ್ಲಿ ಹೋಗ್ತೀರಾ, ಲಾಂಗ್ ಟೂರಿಂಗ್ ಮಾಡ್ತೀರಾ, ಲಾಂಗ್ ಎಲ್ಲ ಮಾಡಿದ್ದಾರೆ ಇಲ್ಲ ಅಂತ ಹೇಳ್ತಲ್ಲ. ಬಟ್ ಏನಂದರೆ ಲಾಂಗ್ ಟೂರಿಂಗ್ ಬಗ್ಗೆ ನಾನೊಂದು ಪ್ರಾಪರ್ ಈ ಥರ 150 CCನಲ್ಲಿ ಲಾಂಗ್ ಟೂರಿಂಗ್ ಬಗ್ಗೆ ನಿಮಗೆ ಯಾವ ಥರ ಮಾಡಬೇಕು, ಏನು ಬೇಸಿಕ್ ನಾನು ರಿಕ್ವೈರ್ಮೆಂಟ್ ಇರುತ್ತೆ, ಯಾವ ಥರ ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. ಸೊ ಈ ಗಾಡಿ 150 ಕ್ಯಾಟಗರಿ CCನಲ್ಲಿ ನೀವು ಲಾಂಗ್ ಟೂರಿಂಗ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪುಟ್ಟ ವೀಡಿಯೋ ಮಾಡೋಣ ಅಂತ ಹೇಳ್ತಾ, ಸೊ ಇದಾಗಿತ್ತು ಈ ಒಂದು FZ V4ನ ರಿವ್ಯೂ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಬ್ಬ ಬಡ ಯೂಟ್ಯೂಬರ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಲ್ಲಿವರೆಗೂ bless me, miss me, thank you so much, thanks for watching. ಹೊಸಬ್ರಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ love you all, take care, bye bye, see you, tata.